Yajamana ಚಿತ್ರದಲ್ಲಿ dathanna ಅವರು ನಿರ್ವಹಿಸಿರುವಂತಹ ಪಾತ್ರ ಆಗಿರ್ಬೋದು, ಕಾಮಿಡಿ ಆಗಿರ್ಬೋದು, ಅದು ಕೂಡ ಸಾಕಷ್ಟು ಒಂದು ಗಮನ ಸೆಳೆದಂತಹದ್ದು. ಇನ್ನು yajamanaದ ಸಕ್ಸಸ್ ಮೀಟ್ಗೆ ಅವರು ಕೂಡ ಆಗಮಿಸಿದ್ರು. Yajamana ಸೆಟ್ ಯಾವ ರೀತಿ ಇರ್ತಿತ್ತು ಅನ್ನೋದನ್ನು ಕೂಡ ಹಂಚ್ಕೊಂಡಿದ್ದಾರೆ. ಮಿಸ್ ಮಾಡದೆ ವಿಡಿಯೋ ನೋಡಿ. ಆದ್ರೆ ಅದಕ್ಕಿಂತ ಮುಂಚೆ ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.
ಬಹಳ ಕಷ್ಟ. ಆ ಚಿತ್ರ ಆದ ಮೇಲೆ ಗೆಲ್ಲಿಸೋದು ಇನ್ನೂ ಕಷ್ಟ. ಆಮೇಲೆ ಜನರ ಪ್ರತಿಕ್ರಿಯೆ ಬಹಳ ಅದ್ಭುತವಾಗಿ ಬರೋದಿದೆ, ಮತ್ತು ಕಲೆಕ್ಷನ್ ಇದೆಯಲ್ಲ, ಇವೆಲ್ಲವೂ ನಿಜವಾಗಿಯೂ ಬಹಳ ದೊಡ್ಡ ಮಟ್ಟದಲ್ಲಿ ವಿಚಾರ ಮಾಡುವಂಥದ್ದು. ಇಂಥ ಸಂದರ್ಭದಲ್ಲಿ ಇನ್ನೂ ಒಂದು ವಾರ ಆಗಿದೆ. ಈ ವಾರದಲ್ಲಿ ಒಳ್ಳೆಯ ಪ್ರತಿಕ್ರಿಯೆಗಳು ಬರ್ತಿದೆ, ಹೆಚ್ಚು ಹೆಚ್ಚು ಜನರು ಇದನ್ನು ನೋಡ್ತಾ ಇದ್ದಾರೆ. ನಮ್ಮ ಡಿಸ್ಟ್ರಿಬ್ಯೂಟರ್ ಹೇಳ್ದಂಗೆ ಇನ್ನೂ ಫ್ಯಾಮಿಲಿ ಆಡಿಯನ್ಸ್ 50% ಬರೋದ್ರಲ್ಲಿದ್ದಾರೆ ಅಂತಾರೆ. ನಾನು ನಿಮ್ಮಲ್ಲಿ ಒಂದು ಕ್ಷಮೆ ಕೇಳಬೇಕು, ನಾನಿನ್ನೂ ನೋಡಿಲ್ಲ. ಯಾಕೆಂದರೆ ನಿನ್ನೆ ರಾತ್ರಿವರೆಗೂ ಬೇರೆ ಕಡೆ ಇರೋ ಶೂಟಿಂಗ್ನಲ್ಲಿ, ಹಾಗಾಗಿ ನೋಡೋಕ್ಕಾಗಿಲ್ಲ. ಭಾಳ ಕುತೂಹಲ ಇದೆ ನೋಡೋಕ್ಕೆ, ಯಾಕೆಂದರೆ ಮಾಡ್ತಾ ಮಾಡ್ತಾನೆ ನಾವು ಬಹಳ ಎಂಜಾಯ್ ಮಾಡಿದಂಥ ಸಿನಿಮಾ. ಓಕೆ, ಅಲ್ಲಿ ಒಬ್ಬ ದೊಡ್ಡ ಹೀರೋ ಜೊತೆಗೆ ಮಾಡ್ತಾ ಇದ್ದೀವಿ. ಓಕೆ, ಆದರೆ ಎಂದೂ ಕೂಡ ಅವರೊಬ್ಬರು ದೊಡ್ಡ ಹೀರೋ, ನಾವೊಬ್ಬರು ಪೋಷಕ ಕಲಾವಿದರು, ಇನ್ನೊಬ್ರು ಯಾರೋ ಇದು ಅಂತ ಈ ಥರ ಏನಿಲ್ಲ. ಒಂದು ಫ್ಯಾಮಿಲಿ ಅಟ್ಮಾಸ್ಫಿಯರ್ನಲ್ಲಿ ನಮಗೆ ಸುರೇಶ್ ಆಗಲಿ, ಹರಿಕೃಷ್ಣ ಅವರಾಗಲಿ, ಕುಮಾರ್ ಆಗಲಿ, ಎಲ್ಲರೂ ಒಟ್ಟುಗೂಡಿ ಎಂಜಾಯ್ ಮಾಡ್ಕೊಂಡು ಮಾಡಿದಂಥ ಸಿನಿಮಾ. ಯಾವಾಗಲೂ ನಾವು ಒಂದು ಸೆಟ್ನಲ್ಲಿ ನಾವು ಎಂಜಾಯ್ ಮಾಡಿದ್ದೀವಿ ಒಂದು ಸಿನಿಮಾ ಅಂದರೆ ಅದು ಸಾಮಾನ್ಯವಾಗಿ ಜನರಿಗೂ ಅಷ್ಟೇ ಚೆನ್ನಾಗಿ ತಲುಪುತ್ತೆ ಅನ್ನೋ ನನ್ನ ಭಾವನೆ. ಓಕೆ, ಈ ಚಿತ್ರಕ್ಕೆ ಒಳ್ಳೆಯದಾಗಲಿ, ಇದು ಹೆಚ್ಚು ಹೆಚ್ಚಿನ ಜನರನ್ನು ತಲುಪಲಿ ಅಂತ ಹೇಳಿ ಆಶಿಸ್ತೀನಿ.
ಓಕೆ ಫ್ರೆಂಡ್ಸ್, ಇದಾಗಿತ್ತು yajamana ಚಿತ್ರದ dathanna ಅವರ ಮಾತುಗಳು. ಈ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. Thank you.